Hi friends, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇವತ್ತು ಬೆಳಗ್ಗೆಯಿಂದನೇ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ರಾಗಿ ಹಸಿಟ್ಟೆಲ್ಲ ಖಾಲಿಯಾಗಿ ಹೋಗಿತ್ತು. ನಾನು ಯಾವ ಥರ ಮಾಡ್ತೀನಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಿಮಗೂ ಯೂಸ್ಫುಲ್ ಆಗ್ಬೋದಲ್ವಾ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ. ಇನ್ ಕೇಸ್ ಏನಾದ್ರು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಬಂದ್ಬಿಟ್ಟು ನಾನು ಏನೇನು ತಗೊಂಡಿದ್ದೀನಿ ಇಂಗ್ರೀಡಿಯೆಂಟ್ಸು, ಖಾರದ ಪುಡಿ ಮಾಡೋದಕ್ಕೆ, ಧನಿಯಾ ಪುಡಿ ಮಾಡೋದಕ್ಕೆ ಮತ್ತು ರಾಗಿ ಹಸಿಟ್ಟು ಮಾಡೋದಕ್ಕೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ವಿಡಿಯೋದಲ್ಲಿ ಹೋಗೋಣ. ಫಸ್ಟು ನಾನು ಧನಿಯಾ ಪುಡಿ ಮಾಡೋದಕ್ಕೆ ಒಂದು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ. ಇದನ್ನು ಎಲ್ಲ ಚೆನ್ನಾಗಿ ಒಣಗಿಸ್ಬೇಕು ಇವತ್ತು. ಚೆನ್ನಾಗಿ ಒಣಗಿಸ್ತಾ ಇದ್ದೀನಿ. ಮತ್ತು ಎರಡು ಥರ ಖಾರದ ಪುಡಿ ಮಾಡಿಸ್ತೀನಿ ನಾನು. ಒಂದು ಬಂದ್ಬಿಟ್ಟು ಕಾಶ್ಮೀರ್ Red Chilli Powder ಅಂತಿರಲ್ವ, ಈ ಮೆಣ್ಸಿನ್ಕಾಯಿ ತೊಗೋಬೇಕು. ಇದು ಇದು ಬಂದ್ಬಿಟ್ಟು ಗುಂಟೂರು ಮೆಣಸಿನ್ಕಾಯಿ ಅಂತಿರಲ್ವ, ಅದು ಇದು ಇದು ಇದೇ ನಮಗೆ ಕಲರ್ ಕೊಡೋದು ಸಾಂಬಾರಿಗೆ ಆಗಿರಲಿ. ಕಾಶ್ಮೀರ್ ರೆಡ್ ಚಿಲ್ಲಿ ಅಂತಿರಲ್ವ, ಅದು ಇದೆ. ಇದರಲ್ಲಿ ನಾವು ಸಪ್ರೇಟಾಗಿ ಪುಡಿ ಮಾಡಿಕೊಂಡ್ರೆ ಕಲರ್ ಚೆನ್ನಾಗಿ ಬರುತ್ತೆ ನಮಗೆ. ಕಾ ಸಾಂಬಾರು ಗ್ರೇವೀಸ್ ಎಲ್ಲ ಕಲರಾಗಿ ಬರುತ್ತೆ ನೋಡಿ. ಕಲರ್ಫುಲ್ಲಾಗಿರ್ಬೇಕಂದ್ರೆ ಇದು ಇದು ಒಂದು ಕೆ ಜಿ ತೊಗೊಂಬಂದಿದೆ. ಆಲ್ರೆಡಿ ಮನೆಗೆ ಒಗ್ಗರಣೆಗೆಲ್ಲ ಯೂಸ್ ಮಾಡಿಬಿಟ್ಟಿದ್ದೀನಿ. ತೊಗೊಂಬಂದು ಒಂದು ವಾರ ಆಗಿತ್ತು, ಮಾಡೋಕ್ಕೆ ಟೈಮ್ ಇರಲಿಲ್ಲ. ಇದು ತಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿ ಇದು. ಇದು ಬಂದ್ಬಿಟ್ಟು ಬ್ಯಾಡಿಗೆ. ಇದು ಅಷ್ಟೇ ಒಂದು ಕೆ ಜಿ ತಗೊಂಡಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಇವಾಗ ಒಣಗಾಕ್ತಾ ಇದ್ದೀನಿ. ಎಲ್ಲ ಒಣಗಾಕಾದ್ಮೇಲೆ ಆಮೇಲೆ ಕ್ಲೀನ್ ಮಾಡ್ಕೊತೀನಿ. ಇದು ಮಣ್ಣೇನಿಲ್ಲ, ನೀಟಾಗೇ ಇದೆ. ಮಣ್ಣು ಥರ ಇದ್ದರೆ, ಆ ಥರ ಇದ್ದರೆ ತೊಳಿಬೇಕು ಅನಿಸುತ್ತೆ. ಇದೆಲ್ಲ ನೀಟಾಗಿದೆ, ತೊಳೆಯೋಕ್ಕೆ ಹೋಗಲ್ಲ ಇವಾಗ ನಾನು. ಹಂಗೆ ಒಣಗಾಕ್ಬಿಟ್ಟು ಬಟ್ಟೆಯಲ್ಲಿ ಒರೆಸ್ತೀನಿ ಅಷ್ಟೇ. ಇನ್ನು ಖಾರಗೋಸ್ಕರ ಅಂದ್ಬಿಟ್ಟು ಚಿಕ್ಕದು ಬರುತ್ತೆ ಇದು. ಇದು ಗುಂಟೂರು ಮೆಣಸಿನ್ಕಾಯಿ ಅಲ್ಲ, ಇದ್ರ ಹೆಸ್ರೇನು ನನಗೆ ಗೊತ್ತಿಲ್ಲ. ನಿಮಗೆ ಏನಾದ್ರು ಕಮೆಂಟಲ್ಲಿ ಗೊತ್ತಿದ್ರೆ ತಿಳಿಸಿ. ಗುಂಟೂರಲ್ಲ, ಚಿಕ್ಕದ ಮೆಣಸಿನ್ಕಾಯಿ ಅಂತ ತಿಳ್ಕೊಳ್ಳಿ. ಇದು ಖಾರಕ್ಕೆ, ಇದು ಖಾರ ಜಾಸ್ತಿ ಇರುತ್ತೆ. ಇವಾಗ ಇದರಲ್ಲಿ ಇದು ಮಿಕ್ಸ್ ಮಾಡ್ಕೊಂಬಿಟ್ರೆ ಟೇಸ್ಟ್ಗೆ ಖಾರಾಗೆ ಇದು, ಕಲರ್ಗೋಸ್ಕರ ಇದು ಸಪ್ರೇಟ್ ಸಪ್ರೇಟಾಗಿ ಮಾಡ್ಕೊತೀನಿ. ಇದ್ರಲ್ಲ, ಇದು ಖಾರಗೋಸ್ಕರ, ಇದು ಬಂದ್ಬಿಟ್ಟು ಕಲರ್ಗೋಸ್ಕರ, ಇದು ಟೇಸ್ಟ್ಗೋಸ್ಕರ. ಈ ಥರ ನಾನು ವರ್ಷಕ್ಕೊಂದ್ಸರಿ ಸಪ್ರೇಟ್ ಸಪ್ರೇಟಾಗಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಮಗೆ ಅಂಗಡಿಯಲ್ಲೆಲ್ಲ ರೇಟ್ ಜಾಸ್ತಿ ಇರುತ್ತೆ, ಮತ್ತು ನಮ್ಮಮ್ಮ ಎಲ್ಲ ಮಾಡಿಕೊಡೋರು, ನಾವು ಅದೇ ಥರ ಫಾಲೋ ಮಾಡ್ಕೊಂಡು ಇವಾಗೆಲ್ಲ ನಾವೇ ಮನೇಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಿ ಮಾಡ್ಕೊಳೋದಕ್ಕೆ. ಇನ್ನು ರಾಗಿ ಹಸಿಟ್ಟು ಮಾಡೋದಕ್ಕೆ ಐದು ಕೆ ಜಿ ರಾಗಿ ತೊಗೊಂಡಿದ್ದೀನಿ ನಾನಿಲ್ಲಿ. ಕ್ಲೀನ್ ರಾಗಿ ಅಂಗಡಿಯಲ್ಲಿ ಕೇಳಿದರೆ ಕ್ಲೀನ್ ರಾಗಿ ಅಂತ ಕೊಡ್ತಾರೆ, ಕ್ಲೀನ್ ಮಾಡಿರ್ತಾರೆ ಅವರೇ ನೀಟಾಗಿ. ಆದರೆ ನಾವು ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಾಕಿ, ಆದರೂ ನಾನು ಒಂದ್ಸರಿ ಮಿಷಿನ್ಗೆ ಕ್ಲೀನಿಂಗ್ ಮಾಡ್ತಾರಲ್ವ, ಮಿಷಿನಲ್ಲಿ ಕ್ಲೀನ್ ಮಾಡ್ತಾರಲ್ವ, ಅಲ್ಲಿ ಕ್ಲೀನ್ ಮಾಡಿಸ್ಕೊತೀನಿ ನಾನು. ರಾಗಿ ನೋಡಿ ಎಷ್ಟು ನೀಟಾಗಿರುತ್ತಂದರೆ ನೀಟಾಗಿರುತ್ತೆ, ಆದರೂ ಚಿಕ್ಕ ಚಿಕ್ಕ ಕಲ್ಲಿರುತ್ತೇನೋ ಅಂದ್ಬಿಟ್ಟು ಒಂದೊಂದು ಸರಿ ಅದನ್ನು ಕ್ಲೀನ್ ಮಾಡಿಸ್ತೀನಿ. ಜೊತೆಗೆ ನಾನು ಇದು ತೊಗೊಂಡಿದ್ದೀನಿ ಸಜ್ಜೆ ಮತ್ತು ಗೋಧಿ ಬರುತ್ತೆ ನೋಡಿ, ವೈಟ್ ಗೋಧಿ ಮತ್ತು ಜೋಳ, ಬಿಳಿ ಜೋಳ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಇದು ತೊಗೊಂಡಿದ್ದೀನಿ. ಇದು ಅಷ್ಟೇ ಚೆನ್ನಾಗಿ ತೊಳ್ಕೊಬೇಕು ಇದನ್ನು ಕೂಡ. ಒಂದು ಐದು ಕೆ ಜಿ ರಾಗಿಗೆ ಒಂದು ಕೆ ಜಿ ನನಗೆ ಇದು ಸಜ್ಜೆ ಸಿಕ್ಕಿಲ್ಲ, ಸಜ್ಜೆ ಕಾಳು ಅಂತಾರಲ್ಲ, ಗ್ರೀನ್ ಕಲರ್ ಬರುತ್ತೆ ನೋಡಿ, ಅದು ಆ ಜೋಳ ಸಿಕ್ಕಿಲ್ಲ, ಇವೆರಡು ಮಾತ್ರ ಸಿಕ್ತಾ ಸರಿ ಅಂದ್ಬಿಟ್ಟು ಅದನ್ನೇ. ಇದೆಲ್ಲ ಹಾಕಿ ಮಾಡೋದ್ರಿಂದ ರಾಗಿ ಹಸಿಟ್ಟು ನಮಗೂ ಸ್ವಲ್ಪ ಸ್ಟ್ರೆಂತ್ ಸಿಗುತ್ತೆ ಅಂತ ಅಷ್ಟೇ. ಇನ್ನು ಈ ಜೋಳದಲ್ಲೆಲ್ಲ ತುಂಬ ಸ್ಟ್ರೆಂತು, ನಾವು ರೊಟ್ಟಿ ಎಲ್ಲ ಮಾಡೋದಿಲ್ಲ, ಅದಕ್ಕೋಸ್ಕರ ಇದರಲ್ಲಿ ಈ ಥರ ಮಿಕ್ಸ್ ಮಾಡಿ ತಿಂದ್ಬಿಟ್ರೆ ನಾವು ನಮಗೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದಕ್ಕೆ ಈ ಥರ ಮಿಕ್ಸ್ ಮಾಡ್ಕೊತೀನಿ ನಾನು. ನೋಡಿ, ಐದು ಕೆ ಜಿ ರಾಗಿ ತೊಗೊಂಡಿದ್ದೀನಿ, ಒಂದು ಕೆ ಜಿ ಗೋಧಿ ಮತ್ತು ಒಂದು ಕೆ ಜಿ ಇದು ಜೋಳ, ವೈಟ್ ಜೋಳ ಬರುತ್ತೆ. ಇವಾಗ ಚೆನ್ನಾಗಿ ಒಂದು ನಾಲ್ಕೈದು ಸರಿ ತೊಳ್ಕೊತಾ ಇದ್ದೀನಿ ರಾಗಿನ. ನಾವು ತೊಳ್ಕೊಬೇಕು ಚೆನ್ನಾಗಿ, ಎಷ್ಟು ತೊಳಿತೀರೋ ಅಷ್ಟು ಕ್ಲೀನಾಗಿರುತ್ತೆ ರಾಗಿ. ಈ ಥರ ತೊಳೆಯೋದ್ರಿಂದ ನಮ್ಗೇನಾದ್ರು ಕಳ್ಳೆ ಕಲ್ಲು ಮಣ್ಣೆಲ್ಲ ಇರುತ್ತೆ ನೋಡಿ, ಅದೆಲ್ಲ ಇದಾಗ್ಬಿಡುತ್ತೆ, ಮೆಲ್ಟ್ ಆಗ್ಬಿಡುತ್ತೆ. ನೋಡಿ ರಾಗಿ ಎಷ್ಟು ನೀಟಾಗಿದ್ರು ಅದ್ರಲ್ಲಿ ನೀರು ನೋಡಿ ಗಲೀಜು ಎಷ್ಟಿದೆ. ಅದಕ್ಕೆ ಅದೆಲ್ಲ ಎರಡು ಸರಿ ತೊಳ್ಕೊಂಡ್ರೆ ಸಾಕು.
ಇನ್ನು ರಾಗಿಯಲ್ಲೆಲ್ಲ ತುಂಬ ಮಣ್ಣು ಥರ ಇರುತ್ತೆ. ನಾವು ಎಷ್ಟೇ ಕ್ಲೀನಾಗಿದ್ದರೂ ಕೂಡ ರಾಗಿಯಲ್ಲಿ ಸ್ವಲ್ಪನಾದರೂ ಮಣ್ಣು ಕಲ್ಲೆಲ್ಲ ಇರುತ್ತೆ. ನಾವು ಈ ಥರ ತೊಳೆಯೋದ್ರಿಂದ ಆ ತೊಳೆಯೋದ್ರಲ್ಲಿ ಲಾಸ್ಟಲ್ಲೆಲ್ಲ ಕಲ್ಲೆಲ್ಲ ಕುತ್ಕೊಂಡ್ಬಿಡುತ್ತೆ. ಅದರಲ್ಲಿ ಸ್ವಲ್ಪ ಚೆಲ್ಬಿಟ್ರೆ ಸರೋಗುತ್ತೆ, ಮತ್ತು ಮಣ್ಣೇನಾರು ಇದ್ದರೆ ನೀರಲ್ಲಿ ಕರ್ಗೋಗ್ಬಿಡುತ್ತೆ ಅಂತ ತೊಳೆಯೋದು. ಇನ್ನು ಮೇಲೆ ಹೋಗಿ ಒಣಗಾಕ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಒಂದು ಮೂರು ನಾಲ್ಕು ಟೈಮ್ ತೊಳ್ಕೊಂಡೆ. ಜೋಳ ಮತ್ತು ಗೋಧಿ ಇತ್ತಲ್ಲ, ಅದನ್ನು ಸಪ್ರೇಟಾಗಿ ತೊಳ್ಕೊಂಬಿಡ್ತೀನಿ. ಯಾಕಂದರೆ ಇದು ರಾಗಿಯಲ್ಲಿ ತುಂಬ ನೀರಿರುತ್ತೆ, ಬೇಗ ಒಣಗಲ್ಲ ಇದು, ಅದು ಬೇಗ ಒಣಗಲ್ಲ. ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಹಾಕ್ತೀನಿ. ಇವಾಗೆಲ್ಲ ಒಣಗಾಕ್ತಾ ಇದ್ದೀನಿ. ಮತ್ತು ಇದಕ್ಕಂತಲೇ ನಾನು ಕವರು, ಬಟ್ಟೆಗಳು ಇದಕ್ಕೆ ಅಂತಲೇ ಸಪ್ರೇಟಾಗಿ ಇಟ್ಬಿಟ್ಟಿರ್ತೀನಿ ವರ್ಷ ವರ್ಷವೂ ಅಷ್ಟೇ. ಇವಾಗ ಈ ಕವರೆಲ್ಲ ಬೆಡ್ಗೆ ಹೊಸ್ದಾಗಿ ತೊಗೊಂಬಂದಿರ್ತೀವಿ ನೋಡಿ, ಆ ಥರ ಕವರೆಲ್ಲ ಬಿಸಾಕೋಕ್ಕೋಗಲ್ಲ. ಇನ್ನು ಅಕ್ಕಿ ಎಲ್ಲ ತೊಗೊಂಬಂದಿರ್ತೀವಲ್ವ, ಆ ಗೋಣಿ ಚೀಲಗಳನ್ನೆಲ್ಲ ಈ ಥರ ಕಟ್ ಮಾಡಿಬಿಟ್ಟು ಅದ್ರ ಮೇಲೆ ಮೆಣಸಿನ್ಕಾಯಿ ಆಗಿರಲಿ ಧನಿಯಾ ಆಗಿರಲಿ ಅದ್ರ ಮೇಲೆ ಒಣಗಾಕ್ತಾ ಇರ್ತೀನಿ. ಇನ್ನು ಎಲ್ಲ ಇವತ್ತು ಒಂದೇ ದಿವಸ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಎಲ್ಲ ಒಣಗಾಕ್ದೆ. ಇನ್ನು ಹೋದ ವಾರ ಎಲ್ಲ ಚೆನ್ನಾಗಿ ಬಿಸಿಲು ಬಂದು ನನ್ನ ಟೈಮು ಬ್ಯಾಡ್ ಲಕ್ಕೋ ಗೊತ್ತಿಲ್ಲ, ಈ ವಾರ ನಾನು ಒಣಗಾಕಿದ ದಿನವೇ ಬಿಸಿಲು ಕಮ್ಮಿ ಇತ್ತು, ಒಂದೆರಡು ಅವರೇನೋ ಇತ್ತು ಅಷ್ಟೇ. ಆಮೇಲೆ ಮೋಡ ಎಲ್ಲ ಮುಚ್ಕೊಂಬಿಟ್ಟಿತ್ತು. ಸರಿ, ಎಷ್ಟು ಒಣಗುತ್ತೋ ಅಷ್ಟು ಒಣಗಲಿ ಅಂದ್ಬಿಟ್ಟು ಎಲ್ಲ ಒಣಗಾಕ್ತಾ ಇದ್ದೀನಿ. ಇನ್ನು ಮೆಣಸಿನ್ಕಾಯಿ ಎಲ್ಲ ಒಂದು ಕಡೆ ಒಣಗಾಕ್ದೆ, ಇನ್ನು ರಾಗಿ ಆಮೇಲೆ ಜೋಳ ಎಲ್ಲ ಒಂದು ಕಡೆ ಒಣಗಾಕ್ದೆ. ಇನ್ನು ನಾನು ಒಣಗಾಕಿದ ದಿನ ಅಂತೂ ಬಿಸಿಲೇ ಇರಲಿಲ್ವಲ್ಲ, ಒಂದೆರಡು ಅವರ್ ಏನೋ ಬಿಸಿಲು ಬಂತು ಅಷ್ಟೇ, ಮೋಡ ಮುಚ್ಕೊಂಡ್ಬಿಡ್ತು. ಇನ್ನು ಮಳೆ ಬಂದ್ಬಿಡುತ್ತಲ್ಲ ಅಂತೇಳ್ಬಿಟ್ಟು ಎತ್ಬಿಟ್ಟೆ. ಇನ್ನೊಂದು ಏನು ಗೊತ್ತಾ, ನಮ್ಮ ಮಾಡಿ ಮೇಲೆ ತುಂಬ ಪಾರಿವಾಳಗಳಿರುತ್ತೆ. ಆ ಪಾರಿವಾಳ ಅಂತೂ ಒಂದು ಬಿಡಲ್ಲ ರಾಗಿ. ಒಂದು ನಾವು ಒಂದು ನಿಮಿಷ ಇಲ್ಲ ಅಂದರೆ ಕೆಳಗಡೆಗೆ ಹೋಗ್ಬಿಟ್ರೆ, ನಾವು ಕೆ ಥರ್ಡ್ ಫ್ಲೋರಲ್ಲಿರೋದು, ಮೇಲೆ ಫೋರ್ತ್ ಫ್ಲೋರಲ್ಲಿ ರಾಗಿ ಎಲ್ಲ ಹಾಕಿರೋದು. ಒಂದು ಸ್ವಲ್ಪ ಹೊತ್ತಿಲ್ಲ ಅಂದರೆ ಅಷ್ಟೇ ರಾಗಿ ಎಲ್ಲ ಖಾಲಿ ಆಗಿಬಿಡುತ್ತೆ. ಎರಡು ದಿವಸ ಒಣಗಾಕಿದ್ದೀನಿ. ಅವತ್ತು ಫಸ್ಟ್ನೇ ದಿನ ಒಂದು ಹನ್ನೆರಡು ಗಂಟೆವರೆಗೂ ಇತ್ತು, ಮೋಡ ಮುಚ್ಕೊಂಡ್ಬಿಡ್ತು ಅಂದ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟೆ. ಇನ್ನು ನೈಟೆಲ್ಲ ಗಾಳಿ, ಫ್ಯಾನ್ ಗಾಳಿಗೆ ಆರೋದಕ್ಕೆ ಬಿಟ್ಬಿಟ್ಟಿದ್ದೆ. ಯಾಕಂದರೆ ಸ್ಮೆಲ್ ಬಂದುಬಿಡುತ್ತೆ ನಾವು ಮುಚ್ಚಿಟ್ಬಿಟ್ರೆ. ಒಂದು ಟಬ್ಬಲ್ಲಿ ಹಾಕಿ ಗಾಳಿಗೆ ಫ್ಯಾನ್ ಕೆಳಗಡೆ ಇಟ್ಬಿಟ್ರೆ ಅದೇನಾಗಲ್ಲ, ಒಂದೆರಡು ದಿವಸ ಆಗಲ್ಲ ಒಣಗೋಗ್ಬಿಡುತ್ತೆ. ಇನ್ನು ಬೆಳಗ್ಗೆನೇ ಎದ್ದು ಇವತ್ತು ಎಂಟೂವರೆಗೆಲ್ಲ ಹಾಕ್ತಾಯಿದ್ದೀನಿ, ಯಾಕಂದರೆ ಚೆನ್ನಾಗಿ ಒಣಗಲಿ ಇವತ್ತೂ ಅಂತೇಳ್ಬಿಟ್ಟು. ಇನ್ನು ಸೈಡ್ಗೆಲ್ಲ ಗಾಳಿ ಎಲ್ಲ ಬಂದ್ಬಿಡುತ್ತಲ್ವ, ಗಾಳಿಗೆ ಈ ಥರ ಎದ್ದೊಳ್ಬಿಡುತ್ತೆ ಅಂದ್ಬಿಟ್ಟು ಸೈಡ್ಗೆಲ್ಲ ಈ ಥರ ವೆಯ್ಟ್ನ ಈ ಥರ ಕೋಲುಗಳನ್ನ ಎಲ್ಲ ಇಡ್ತಾಯಿದ್ದೀನಿ. ಈ ಥರ ಅವಾಗವಾಗೂ ಈ ಥರ ಹೋಗಿ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಅದು ಒಂದು ಕಡೆ ಒಣಗಿರುತ್ತೆ, ಇನ್ನೊಂದು ಕಡೆ ಒಣಗಿರಲ್ಲ.
ಅದನ್ನೇ ಮಾಡ್ತಾಯಿದ್ದೀನಿ. ಇನ್ನು ಈ ರಾಗಿ ಮೆಣಸಿನ್ಕಾಯಿ ಎಲ್ಲ ಒಣಗಾಕಿದ್ದ ದಿನ ಅಂತೂ ಎರಡು ದಿವಸ ಅಲ್ಲೇ ಇದ್ದೀನಿ ಮೇಲೇ, ಇಲ್ಲಾಂದರೆ ಪಾರಿವಾಳ ಒಂದು ಬಿಡಲ್ಲ, ಎಲ್ಲ ತಿನ್ಬಿಡುತ್ತೆ ಅಂತೇಳ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡಿ ಒಣಗಾಕಿ ಎತ್ಕೊಂಬಂದಿದ್ದೀನಿ. ಇನ್ನು ಇವತ್ತೆಲ್ಲ ಮಿಷಿನ್ಗೆ ಹಾಕ್ಬಿಡ್ಬೇಕು ಅಂದ್ಬಿಟ್ಟು ಎಲ್ಲ ಈ ಥರ ಸಪ್ರೇಟ್ ಸಪ್ರೇಟಾಗಿ ಡಿವೈಡ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಮೆಣಸಿನ್ಕಾಯಿ, ರಾಗಿ, ಜೋಳ ಎಲ್ಲ ಚೆನ್ನಾಗಿ ಒಣಗೋಗಿತ್ತು. ಎರಡು ದಿವಸ ಒಣಗಿಸಿದ್ನಲ್ವ, ಚೆನ್ನಾಗಿ ಒಣಗೋಗಿತ್ತು. ಇನ್ನು ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟೆಲ್ಲ ರಾಗಿನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಾವು ಕ್ಲೀನಾಗೆ ತೊಳೆದು ಹಾಕಿರ್ತೀವಲ್ವ, ಆದರೂ ಡಸ್ಟ್ ಗಾಳಿಗೆ ಗಾಳಿ ತುಂಬ ಬರ್ತಾಯಿತ್ತಲ್ವ, ಡಸ್ಟು, ಕೂದಲು, ಕಡ್ಡಿಗಳು ಮತ್ತು ಈ ಪಾರಿವಾಳ ರೆಕ್ಕೆ ಇದೆಲ್ಲ ಗಾಳಿಗೆ ಬಂದ್ಬಿಡುತ್ತೆ. ಅದನ್ನೆಲ್ಲ ಒಂದ್ಸರಿ ಚೆಕ್ ಮಾಡ್ಕೊತೀನಿ. ಎಲ್ಲ ಚೆಕ್ ಮಾಡಿಬಿಟ್ಟು ಈ ಥರ ಸೆರಗ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಕೊಂಡೆ. ರಾಗಿನೆಲ್ಲ ಕ್ಲೀನ್ ಮಾಡಿ ಡಬ್ಬಾಗೆ ಹಾಕ್ಕೊಂಡೆ. ಇವಾಗ ಮೆಣಸಿನ್ಕಾಯಿ ಎಲ್ಲ ಕೂಡ ಇದು ಮೊದಲು ಬರುತ್ತೆ ನೋಡಿ, ಅದನ್ನೆಲ್ಲ ತೆಗ್ದು ಬಿಡ್ತೀನಿ ನಾನು. ಯಾಕಂದರೆ ಅದರಲ್ಲಿ ಸಣ್ಣ ಸಣ್ಣದಾಗಿ ಮಣ್ಣು ಕಲ್ಲೆಲ್ಲ ಇರುತ್ತೆ, ಅದಕ್ಕೆ ತೆಗ್ದುಬಿಟ್ಟು ಮೆಣಸಿನ್ಕಾಯಿನ ಈ ಥರ ಬಟ್ಟೆಯಲ್ಲಿ ಒರೆಸ್ಬಿಡ್ತೀನಿ ನಾನು. ಮಣ್ಣೆಲ್ಲ ಜಾಸ್ತಿ ಇದ್ದರೆ ತೊಳಿತೀನಿ, ಕ್ಲೀನಾಗಿದ್ದರೆ ಬರೀ ತೋಟ ಮಾತ್ರ ಬಿಡಿಸ್ಬಿಟ್ಟು ಅದು ಬಟ್ಟೆಯಲ್ಲಿ ಒರೆಸಿ ಒರೆಸಿ ಈ ಥರ ಕ್ಲೀನ್ ಮಾಡ್ಕೊತೀನಿ. ಇನ್ನು ಧನಿಯಾನೂ ಅಷ್ಟೇ, ಡಸ್ಟೆಲ್ಲ ಕ್ಲೀನ್ ಮಾಡಿದೆ. ಧನಿಯಾ ಅಂತೂ ಕ್ಲೀನಾಗಿತ್ತು. ಅದ್ರ ಮೇಲೆ ಒಣಗಾಕಿದಾಗ ಗಾಳಿಗೆ ಡಸ್ಟೆಲ್ಲ ಕುತ್ಕೊಳುತ್ತಲ್ವ, ಅದಕ್ಕೆ ಅದನ್ನು ಕ್ಲೀನ್ ಮರದಲ್ಲಿ ಹಾಕಿ ಅದು ಕಲ್ಲು ಮತ್ತು ಏನಾದ್ರು ಕಡ್ಡಿಗಳು ಇದೆಲ್ಲ ಇರುತ್ತೆ ಇದರಲ್ಲಿ, ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಇನ್ನು ಮೆಣಸಿನ್ಕಾಯಿ ಇದನ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಒಂದು ಎರಡು ಅವರ್ ಆಗೇ ಹೋಯಿತು. ನಾವು ಒಂದು ದಿವಸ ಕಷ್ಟ ಬಿದ್ದು ಈ ಥರ ಮಾಡ್ಕೊಂಬಿಟ್ರೆ ವರ್ಷ ಎಲ್ಲ ನಮಗೆ ಈಸಿಯಾಗಿ ಮಾಡ್ಕೊಬೋದು, ಅಡುಗೆಗಳಿಗೆ ಟೆನ್ಷನ್ ಇರೋಲ್ಲ. ಈ ಅಂಗಡಿಯಲ್ಲೆಲ್ಲ ನಮಗೆ ತೊಗೊಂಡು ಮಾಡೋದು ಇಷ್ಟನೇ ಆಗಲ್ಲ. ಯಾವಾಗಾರು ಎಮರ್ಜೆನ್ಸಿ ಅಂದರೆ ತೊಗೊಂಬರ್ತೀನಿ. ಇನ್ನು ಅವಾಗಿಂದನೂ ಅಷ್ಟೇ ಅಮ್ಮ ಮಾಡ್ತಾಯಿದ್ರು ಇದನ್ನೆಲ್ಲ, ಅದನ್ನೇ ನಾವು ಫಾಲೋ ಮಾಡ್ಕೊಂಬಂದಿರೋದು. ಎಷ್ಟೇ ಕಷ್ಟ ಬಿದ್ರೂ ಮನೆಯಲ್ಲೇ ಮಾಡಿಸ್ಕೊಂಬಿಡ್ತೀವಿ ನಾವು, ಸಾಂಬಾರು ಪುಡಿ ಆಗಿರಲಿ, ಖಾರದ ಪುಡಿ, ಧನಿಯಾ ಪುಡಿ. ಇನ್ನು ಲಾಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಸಾಂಬಾರು ಪುಡಿ ನಾವು ಯಾವ ಥರ ಮಾಡ್ತೀರಿ ಅಂತೇಳ್ಬಿಟ್ಟು, ಅದನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಒಂದು ಸರಿ. ಇನ್ನು ಇವಾಗ ಖಾರದ ಪುಡಿ, ಧನಿಯಾ ಪುಡಿ ಆಗೋಗಿತ್ತಲ್ವ, ಅದನ್ನು ಮಾಡ್ಕೊತಾ ಇದ್ದೀನಿ. ಇನ್ನು ಫಸ್ಟೆಲ್ಲ ಧನಿಯಾ ಎಲ್ಲ ಫ್ರೈ ಮಾಡ್ಕೊಂಬಿಟ್ಟೆ. ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ಫ್ರೈ ಮಾಡ್ಕೊಬೇಕು. ಧನಿಯಾ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಜಾಸ್ತಿ ಚೇಂಜ್ ಆಗಬಾರ್ದು. ಇನ್ನು ಸ್ವಲ್ಪ ಧನಿಯಾ ಎಲ್ಲ ಫ್ರೈ ಆದಮೇಲೆ ಅದು ಗಮ್ ಅಂತ ಸ್ಮೆಲ್ ಬರುತ್ತೆ ನಮಗೆ, ಅದನ್ನು ಫ್ರೈ ಮಾಡಿ ಎತ್ತಿಟ್ಕೊಂಡೆ. ಸ್ವಲ್ಪ ಅದಕ್ಕೆ ಫ್ಲೇವರ್ ಚೆನ್ನಾಗಿರ್ಬೇಕಂದ್ರೆ ಕರ್ಬೇವು ಸೊಪ್ಪು, ಚಕ್ಕೆ, ಲವಂಗ ಹಾಕ್ಕೋಬೇಕು. ಅದನ್ನು ಕೂಡ ಫ್ರೈ ಮಾಡಿ ಅದನ್ನು ಕೂಡ ಎತ್ತಿಟ್ಕೊಂಡೆ. ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಅಷ್ಟೊಂದು ಖಾರ ಇರಲ್ಲ ನಮಗೆ, ಅದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕಿ ಬಾಣಲಿಗೆ ಈ ಥರ ಫ್ರೈ ಮಾಡಿ ಎಲ್ಲ ಒಣಗೋದಕ್ಕೆ ಬಿಡಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಇವಾಗ ಇದು ಗುಂಟೂರು ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಫ್ರೈ ಮಾಡಿದಾಗ ಸ್ವಲ್ಪ ಘಾಟ್ ಬರುತ್ತೆ ನಮಗೆ, ಕೆಮ್ಮೆಲ್ಲ ಬಂದು ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಥರ ಬರಬಾರ್ದಂದ್ರೆ ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿದ್ರೆ ನಮಗೆ ಜಾಸ್ತಿ ಘಾಟ್ ಬರೋದಿಲ್ಲ. ಇನ್ನು ಎಲ್ಲ ಈ ಮೆಣಸಿನ್ಕಾಯಿನೂ ಅಷ್ಟೇ ಲೈಟಾಗಿ ಫ್ರೈ ಮಾಡ್ಕೊಬೇಕು, ಜಾಸ್ತಿ ಫ್ರೈ ಮಾಡ್ಕೊಬಾರ್ದು. ನಾವು ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಈ ಥರ ಫ್ರೈ ಮಾಡಿ ನಾವು ಖಾರದ ಪುಡಿ ಒರೆಸೋದ್ರಿಂದ ನಮಗೆ ಎಷ್ಟು ಒಂದು ವರ್ಷ ಅಲ್ಲ, ಎಷ್ಟು ಎರಡು ವರ್ಷ ಇಟ್ಟರು ಕೂಡ ಏನಾಗಲ್ಲ. ಹುಳಗಳು ಬೀಳೋದಾಗಿರಲಿ, ಆ ಸ್ಮೆಲ್ ಬರೋದಾಗಿರಲಿ, ಮತ್ತು ಒಂಥರ ಆಗಿಬಿಡುತ್ತೆ, ಬೂಸ್ಟ್ ಹಿಡಿದಿರೋ ಥರ ಆ ಥರ ಎಲ್ಲ ಆಗಲ್ಲ. ಅದಕ್ಕೋಸ್ಕರ ಫ್ರೈ ಮಾಡೋದಷ್ಟೇ. ಇನ್ನು ಇವಾಗ ಖಾರದ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಫ್ರೈ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ಫ್ರೈ ಆಗಬೇಕು, ಬ್ರೌನ್ ಕಲರೆಲ್ಲ ಬಂದರೆ ಅದು ಟೇಸ್ಟ್ ಚೆನ್ನಾಗಿರಲ್ಲ ಖಾರದ ಪುಡಿ. ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಇವಾಗೆಲ್ಲ ಫ್ರೈ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ. ಮತ್ತು ಬಿಸಿಯಲ್ಲೇ ಬಾಕ್ಸ್ಗೆ ಹಾಕ್ಬಾರ್ದು, ಅದೊಂಥರ ನೀರು ನೀರು ಥರ ಬಿಟ್ಕೊಂಡ್ಬಿಡುತ್ತೆ. ಅಂದರೆ ಒಂಥರ ನೀರು ಬಿಸಿಗೆ ಅಬೆ ಅಬೆ ಅಂತಾರಲ್ವ, ಆ ಥರ ಆಗಿಬಿಡುತ್ತೆ ಬಾಕ್ಸ್ಗೆ. ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ಬಾಕ್ಸ್ಗೆ ಹಾಕ್ಕೊಂಡು ಮಿಕ್ಸ್ ಮಿಷಿನ್ಗೆ ಹೋಗಿ ಹಾಕ್ಕೋಬೇಕು. ಇನ್ನು ಇದನ್ನೆಲ್ಲ ಡಿವೈಡ್ ಮಾಡಿ ಎಲ್ಲ ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡೆ. ಸ್ವಲ್ಪ ಅಕ್ಕಿ ಕೂಡ ತೊಗೊಂಡೋಗ್ಬಿಡ್ಬೇಕು. ಆ ಖಾರದ ಪುಡಿ ಧನಿಯಾ ಪುಡಿ ಎಲ್ಲ ಮ ಒಡಿಸ್ತೀವಲ್ವ, ಅರ್ಧ ಮಿಷಿನಲ್ಲೇ ಇದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಅಕ್ಕಿ ತೊಗೊಂಡೋದ್ರೆ ಲಾಸ್ಟಲ್ಲಿ ನಾವು ಅಕ್ಕಿ ಹಾಕ್ಕೊಂಡು ಬಂದರೆ ಬೇಳೆನೋ ಅಕ್ಕಿನೋ ಆ ಖಾರದ ಪುಡಿ ಎಲ್ಲ ಕೂಡ ಬಂದ್ಬಿಡುತ್ತೆ. ಇಲ್ಲಾಂದರೆ ಮಿಷಿನಲ್ಲೇ ಒಂದು ಕಾಲು ಕೆ ಜಿ ಅಷ್ಟು ಹೋಗ್ಬಿಡುತ್ತೆ. ಇನ್ನು ಇವಾಗ ಸಾಯಂಕಾಲ ನಮ್ಮ ಹಸ್ಬೆಂಡ್ ಬಂದಮೇಲೆ ಮಿಷಿನ್ಗೆ ಹೋದ್ರಿ. ಇನ್ನು ಈ ಅಂಗಡಿಯಲ್ಲಿ ಬಂದುಬಿಟ್ಟು ರಾಗಿ ಕ್ಲೀನ್ ಮಾಡೋದಕ್ಕೆ ಮಿಷಿನ್ ಸಪ್ರೇಟಾಗಿ ಇಟ್ಟಿರ್ತಾರೆ. ಮತ್ತು ರಾಗಿ ಹಸಿಟ್ಟು ಹೊಡಿಯೋದಕ್ಕೆ, ಮತ್ತು ಅಕ್ಕಿ ಹಸಿಟ್ಟು, ಗೋಧಿ ಹಸಿಟ್ಟು ಹೊಡಿಯೋದಕ್ಕೆ ಸಪ್ರೇಟು, ಖಾರದ ಪುಡಿ ಧನಿಯಾ ಪುಡಿಗೆ ಸಪ್ರೇಟು, ಎಲ್ಲದಕ್ಕೂ ಒಂದೊಂದು ಮಿಷಿನ್ ಇರುತ್ತೆ. ಫಸ್ಟು ನಾನು ರಾಗಿ ಹಸಿಟ್ಟನ್ನ ಈ ಥರ ಒಡೆಸ್ಕೊಂಬಿಟ್ಟೆ. ತುಂಬೋಗ್ಬಿಡ್ತು ಬಕೆಟು. ಅದು ನೋಡೋದಕ್ಕೆ ಅರ್ಧನೇ ಇತ್ತು, ಮುಕ್ಕಾಲು ಭಾಗ. ಆದರೆ ಹಸಿಟ್ಟು ಆಗೋಷ್ಟರಲ್ಲಿ ತುಂಬೋಗಿತ್ತ. ಅದಕ್ಕೆ ಈ ಥರ ಕೋಲಲ್ಲಿ ಹೊಡಿತಾ ಇದ್ದೀನಿ. ಆ ಥರ ಕೋಲಲ್ಲಿ ಗಟ್ಟಿಯಾಗಿ ಪ್ರೆಸ್ ಮಾಡೋದ್ರಿಂದ ಹಸಿಟ್ಟು ಸ್ವಲ್ಪ ಒಳಗಡೆ ಹೋಗುತ್ತೆ ಅಂತ ಹೇಳ್ತಾಯಿದ್ರು. ಇನ್ನು ಆ ಥರ ಮಾಡಿ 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 ಅಡ್ಜಸ್ಟ್ ಮಾಡಿ ಬಕೆಟ್ಗೆ ತುಂಬಿಸ್ದೆ, ಇಲ್ಲಾಂದರೆ ಹೊರಗಡೆ ಎಲ್ಲ ಚೆಲ್ಲೋಗ್ಬಿಡ್ತಾಯಿತ್ತು. ಇನ್ನು ಆ ಥರ ಮಾಡಿ ಅದನ್ನು ಸಪ್ರೇಟಾಗಿ ಇಟ್ಬಿಟ್ಟು ಇನ್ನು ಈ ಕಡೆ ಮಿಷಿನ್ಗೆ ಧನಿಯಾ ಹಾಕಿಸ್ತಾ ಇದ್ದೀನಿ. ಫಸ್ಟು ನಾವು ಖಾರದ ಪುಡಿ ಧನಿಯಾ ಪುಡಿ ಮಾಡಬೇಕಾದ್ರೆ ಫಸ್ಟು ಧನಿಯಾ ಪುಡಿ ಒಡೆಸ್ಬಿಡ್ಬೇಕು. ಯಾಕಂದರೆ ಮತ್ತೆ ಧನಿಯಾ ಎಲ್ಲ ರೆಡ್ಗೆ ಆಗಿಬಿಡುತ್ತೆ, ಕಲರೇ ಚೇಂಜ್ ಆಗಿಬಿಡುತ್ತೆ, ಆ ಗ್ರೀನ್ ಕಲರ್ ಬರೋದಿಲ್ಲ ಧನಿಯಾ ಪುಡಿ. ಫಸ್ಟು ನಾವು ಧನಿಯಾ ಎಲ್ಲ ಹಾಕಾದ್ಮೇಲೆ ಆಮೇಲೆ ಮೆಣಸಿನ್ಕಾಯಿ ಹಾಕಬೇಕು. ಇನ್ನು ಫಸ್ಟು ಧನಿಯಾ ಪುಡಿ ಹಾಕ್ಸ್ಕೊಂಬಿಟ್ಟೆ, ಪುಡಿ ಮಾಡಿಸ್ಕೊಂಡೆ. ಇವಾಗ ಖಾರದ ಪುಡಿ ಮಾಡಿಸ್ಕೊತಾ ಇದ್ದೀನಿ. ಇನ್ನು ಎರಡು ಥರ ಖಾರದ ಪುಡಿ ಮಾಡಿಸಿದ್ನಲ್ವ, ಸಪ್ರೇಟ್ ಸಪ್ರೇಟಾಗಿ ಬಾಕ್ಸಲ್ಲೇ ಹಾಕ್ಸ್ಕೊಂಬಂಡೆ. ಮತ್ತು ನಾವು ಮಿಷಿನಲ್ಲಿ ಹಾಕ್ಸ್ಕೊ ಪುಡಿ ಮಾಡಿಸ್ಕೊಂಬಂದಿದ ತಕ್ಷಣ ಈ ಥರ ಗಾಳಿಗೆ ಬಿಡಬೇಕು, ಅಂದರೆ ಓಪನ್ ಮಾಡಿ ಇಟ್ಬಿಡಬೇಕು. ಕ್ಲೋಸ್ ಮಾಡಿದ್ರೆ ಏನಾಗುತ್ತಂದರೆ ಆ ಕಲರೆಲ್ಲ ಚೇಂಜ್ ಆಗಿಬಿಡುತ್ತೆ. ಖಾರದ ಪುಡಿ ಕಲರ್ ಆಗಲಿ, ಧನಿಯಾ ಪುಡಿ, ರಾಗಿ ಹಸಿಟ್ಟೆಲ್ಲ ಉಂಡೆ ಉಂಡೆ ಕಟ್ಬಿಟ್ಟು ಅದು ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ, ಕಲರು ಚೇಂಜ್ ಆಗಿಬಿಡುತ್ತೆ. ನಾವು ಇಷ್ಟು ಕಷ್ಟಪಟ್ಟಿದ್ದು ವ್ಯರ್ಥ ಆಗಿಬಿಡುತ್ತೆ. ಇನ್ನು ಬೆಳಗ್ಗೆ ಎದ್ದು ನಾನು ನೈಟೆಲ್ಲ ಹಂಗೆ ಬಿಟ್ಬಿಟ್ಟಿದ್ದೆ, ಓಪನ್ ಆಗಿ ಒಂದು ಬಟ್ಟೆ ಕ್ಲೋಸ್ ಮಾಡಿ ಬಿಟ್ಬಿಟ್ಟಿದ್ದೆ, ಅಂದರೆ ಗಾಳಿಗೆ ಬಿಟ್ಬಿಟ್ಟಿದ್ದೆ. ಬಿಸಿಯಲ್ಲಿ ನಾವು ಕ್ಲೋಸ್ ಮಾಡಬಾರ್ದು, ಸ್ವಲ್ಪ ಹೊತ್ತಾದಮೇಲೆ ಕ್ಲೋಸ್ ಮಾಡಬೇಕು. ಇನ್ನು ಬೆಳಗ್ಗೆ ಎದ್ದು ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇಟ್ಬಿಟ್ಟು ಇವಾಗ ಫಸ್ಟ್ ಈ ಕೆಲಸ ಮಾಡಿಬಿಡೋಣ ಅಂದ್ಬಿಟ್ಟು ರಾಗಿ ಹಸಿಟ್ಟನ್ನೆಲ್ಲ ಈ ಥರ ಜರಡಿ ಹಿಡಿದು ಈ ಥರ ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ಇಲ್ಲಾಂದರೆ ಏನಾಗುತ್ತಂದರೆ ಜರಡಿ ಇಟ್ಟಿಲ್ಲಂದರೆ ಅದರಲ್ಲಿ ಒಟ್ಟೊಟ್ಟು ಥರ ಬರುತ್ತೆ. ಆ ಒಟ್ಟೊಟ್ಟು ನಾವು ಹಂಗೆ ಹಾಕಿ ಇಟ್ಬಿಟ್ರೆ ಬಾಕ್ಸಲ್ಲಿ ಏನಾಗುತ್ತಂದರೆ ಕೆಟ್ಟೋಗ್ಬಿಡುತ್ತೆ, ಬೇಗ ಹುಳ ಬಿದ್ದೋಗ್ಬಿಡುತ್ತೆ. ಅದೇ ನಾವು ಈ ಥರ ಎಲ್ಲದನ್ನು ಜರಡಿಯಲ್ಲಿ ಇಟ್ಬಿಟ್ಟು ನಾವು ಬಾಕ್ಸ್ಗೆ ಹಾಕಿಟ್ರೆ ಎಷ್ಟು ದಿನ ಆದರೂ ಏನಾಗಲ್ಲ, ವರ್ಷ ಇಟ್ಟರೂ ಏನಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ನನಗಿದೆಲ್ಲ ಒಂದು ವರ್ಷ ಬರುತ್ತೆ, ರಾಗಿ ಹಸಿಟ್ಟು ಒಂದು ಆರು ತಿಂಗಳು ಬರುತ್ತೆ. ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟಪಟ್ಟು ಮಾಡಿಕೊಂಡ್ರೆ ನಮಗೂ ಅಡುಗೆ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಇವಾಗೆಲ್ಲ ರೆಡಿ ಆದಮೇಲೆ ಎಲ್ಲ ಈ ಥರ ಬಾಕ್ಸ್ಗೆ ಹಾಕಿ ಇಟ್ಟೆ. ಇನ್ನು ಬಾಕ್ಸಲ್ಲೆಲ್ಲ ನೀರಿಲ್ದಿರಂಗೆ ಕ್ಲೀನಾಗಿ ಒರೆಸ್ಬಿಟ್ಟು ಈ ಥರ ಹಾಕಿಟ್ರೆ ಒಂದು ವರ್ಷ ಆದರೂ ಏನೂ ಆಗಲ್ಲ. ಇನ್ನು ಇವತ್ತಿನ ವೀಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ.